ನಮ್ಮ ಯಜಮಾನ್ರು ಬೆಳಿಗ್ಗೆ ಹೋದರ್ರಿ, ಇನ್ನ ಮನೆಗೆ ಬಂದಿಲ್ಲ. 4 ಅವರ್ ಆಗೈತಿ. ಯಾಕೆ ಇನ್ನ ಮನೆಗೆ ಬಂದಿಲ್ಲ ಅಂದ್ರೆ, ಅಯ್ಯೋ ನೀನ್ ಮನೆಗೆ ಬಂದ ಒಟ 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 ಅಂತ ಮಾತಾಡ್ತಾನೇ ಇರ್ತೀಯ, ಅದಕ್ಕೆ ನಾನು ಬಂದಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ನಾನು ಬರಲ್ಲ, ಇಲ್ಲೇ ಕುತ್ಕೊಂತೀನಿ ಊರು ಮುಂದೆ ಅಂತ ಹೇಳ್ತಾರೆ. ಅಲ್ಲೇ ಕುಂತ್ಕೊಂಡ್ಬಿಡ್ಲಿ ಬಿಡ್ರಿ. ವಟ ವಟ ಅಂತ ಮಾತಾಡ್ತಾರೆ ಅಂದ್ರೆ ನಾವು ವಟ ವಟ ಅಂತ ಮಾತಾಡೇ ಮಾತಾಡ್ತೀವಿ. ಇಂಥವ್ರು ಎಲ್ಲ ಗಂಡಸರಿಗೂ ಹೇಳ್ತಿದ್ದೀನಿ, ವಟ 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 ಅಂತ ಮಾತಾಡ್ತಾರೆ ಅಂತ ಹೇಳ್ತಿರಲ್ಲ, ಮದುವೆಗಿನ ಮುಂಚೆಲಿ ಅಯ್ಯೋ ಹುಡುಗಿ ಹತ್ರ ಮಾತಾಡ್ಬೇಕು, ಆ ಹುಡುಗಿ ಕ್ವದ್ನೇನೋ ಇಲ್ಲ ಮಾತು ಬರುತ್ತೋ ಮೂಗೇನೋ ಅಂತ ಇದೆಲ್ಲ ಚೆಕ್ ಮಾಡ್ತೀರಾ? ಅವ್ರು ಡೈರೆಕ್ಟಾಗಿ ಮಾತು ಬರ್ದೇ ಇರೋ ಹುಡುಗಿ ಇದ್ರೆ ಹೇಳ್ರಿ ನಿಮ್ಮ ಮನೇಲಿ ಮದುವೆ ಮಾಡ್ಕೊಂತೀನಿ, ಅವ್ಳಿಗೊಂದು ಬಾಳ್ ಕೊಡ್ತೀನಿ ಅಂತ ಹೇಳ್ಬೋದಲ್ಲ. ಅದಾಗಲ್ಲ, ಮಾತಾಡ್ಬೇಕು ಚೆನ್ನಾಗಿ, ಚೆನ್ನಾಗಿರ್ಬೇಕು ನೋಡಕ್ಕೆ, ಇದೆಲ್ಲ ನೋಡಿತಾನೆ ನೀವು ಮದುವೆ ಆಗ್ತೀರಾ. ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಒಂದ್ ಹೊತ್ತು ಊಟ ಬಿಟ್ರು ಬಿಡ್ತೀವಿ ಹೆಂಗ್ಸ್ರು, ವಟ ವಟ ಅನ್ನೋದ್ ಮಾತ್ರ ಯಾವ್ದೇ ಕಾರಣಕ್ಕೂ ನಾವು ಬಿಡಲ್ಲ. ನೀವೇನೇ ತಿಪ್ಪುರ್ಲಾಗ ಹಾಕೊಳ್ರಿ, ನಾಲ್ಕು ಬರಲ್ಲ, ಒಂದ್ ದಿನ ಮೇಲೆ ಮನೆಗೆ ಬರ್ಬೇಡ್ರಿ, ನಾವ್ ಯೋಚನೆನೇ ಮಾಡಲ್ಲ.
ಅತ್ತೆ, ಇವತ್ತು ನನ್ನ ತಮ್ಮಂಗೆ ಹೆಣ್ಣು ನೋಡಕ್ ಹೋಗ್ಬೇಕಲ್ಲ, ನಿಮ್ಮನ್ನು ಕರ್ಕೊಂಬ ಅಂತ ಹೇಳೋರು ನಮ್ಮಪ್ಪ.
ಹಾ, ಅಯ್ಯೋ ನನಗೆ ಯಾಕವ, ನನಗೇನ್ ಗೊತ್ತಾಗುತ್ತೆ ಅಂತ ನಿಮ್ಮ ಅಪ್ಪ ನನ್ನನ್ನು ಕರ್ದಿದ್ದಾನೆ ಹೇಳು.
ಹೆಂಗಲ್ಲ ಅತ್ತೆ, ನೀವು ದೊಡ್ಡೋರು ಗೊತ್ತಿರೋರು, ಎಂತ ಹೆಣ್ಣು ತರ್ಬೇಕು ಅಂತ ಗೊತ್ತಿರುತ್ತಲ್ಲ ನಿಮ್ಗೆ, ಅದಕ್ಕೆ.
ಅದೆಲ್ಲ ಗೊತ್ತಿರೋ ನಿನ್ನನ್ನೇ ಸೊಸೆಯಾಗಿ ತಗೊಂಬತ್ತಿದ್ದೆ ನಾನು. ಅಂತ
ಅತ್ತೆ, ಹಾಲು ತರಕ್ ಹೇಳಿದ್ನಲ್ಲ, ತಗೊಬಂದ್ರ?
ಹ್ಞೂ ತಗೊಂಬಂದಿಟ್ಟಿದ್ದೀನಮ್ಮ, ಹಾಲು ತಗೊಂಬಂದಿದ್ದೀನಿ, ಮೊಸರು ತಗೊಂಬಂದಿಟ್ಟಿದ್ದೀನಿ. ನೋಡು ಸನ, ನಾನು ಕೆಲಸ ಮುಗಿಸ್ಕೊಂಡು ಬರ್ಬೇಕಾದ್ರೆ ಸೊಪ್ಪು ತಗೊಂಬರ್ರಿ, ಆಲೂಗಡ್ಡೆ ತಗೊಂಬರ್ರಿ, ಈರುಳ್ಳಿ ತಗೊಂಬರ್ರಿ, ಬೆಳ್ಳುಳ್ಳಿ ತಗೊಂಬರ್ರಿ ಅಂತ ಆರ್ಡರ್ ಮಾಡ್ಬೇಡ. ನೀನ್ ಹಿಂಗೆ ಆರ್ಡರ್ ಮಾಡ್ತಾರು ನಾನು ಕೆರೆ ದಂಡೆಲೇ ಬರ್ತೀನಿ, ಹೋಗಿ ಕೆರೆಗೆ ಬಿದ್ದುಬಿಡ್ತೀನಿ ಆಮೇಲೆ.
ಒಳ್ಳೇದಾಯ್ತತ್ತೆ. ಕೆರೆಗೆ ಬೀಳ್ತೀರಲ್ವಾ, ಮೇಗ್ ಬರ್ಬೇಕಾರೆ ಹಂಗೆ ಒಂದೆರಡು ಮೀನು ಹಿಡ್ಕೊ ಬಂದ್ಬಿಡಿ. ಕೆರೆ ಮೀನು ತುಂಬಾ ಚೆನ್ನಾಗಿರುತ್ತೆ ಸಾಂಬಾರ್ಗೆ.
ಯಾವ ಇವೆಲ್ಲವ?
ಅತ್ತೆ, ಯಾಕತ್ತೆ ಯಾವಾಗ್ಲೂ ಮಾವನ್ನ ರೀ ರೀ ಅಂತೀರಲ್ಲ?
ಅದು ನಾವು ಕೊಡೋದು ಮರ್ಯಾದೆ. ನಿಮ್ ತರ ಇವಾಗ ಸ್ಟೈಲಾಗೆ ಹೆಸರಿಟ್ಟು ಏ ರವಿ ಬಾರೋ ಇಲ್ಲಿ, ಏ ರಘು ಬಾರೋ ಇಲ್ಲಿ ಅಂತ ಕರಿತೀರಲ್ಲ ದಿಮಾಕಿಂದ, ನಾವು ಕೊಡೋ ಮರ್ಯಾದೆ ಅದು. ರೀ ಅಂತ ಕರೆಯೋದು ಮರ್ಯಾದೆ.
ಹಂಗೇನಿಲ್ಲ, ನಾವಾದ್ರೂ ಹೆಸ್ರಿಟ್ಟು ಕರಿತೀವಿ. ನೀವು ಹಂದಿ ಮರಿ, ಕುರಿ ಮರಿ, ಕೋಳಿ ಮರಿ ಹಿಂಗೆಲ್ಲ ಕರೆದು ಕೋಪ ತೀರ್ಸ್ಕೊಳಕ್ ಆಗಲ್ವಲ್ಲ, ಅದಕ್ಕೆ ಶಾರ್ಟಾಗಿ ಸ್ವೀಟಾಗಿ ರೀ ಅಂತೀರ ಅಷ್ಟೇ.
ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು.
5 ಗಂಟೆಗೆ ಎದ್ರೆ, ಬೆಳಿಗ್ಗೆ 5 ಗಂಟೆಗೆ ಎದ್ರೆ ರಾತ್ರಿ 11 ಗಂಟೆವರೆಗೂ ಮನೆ ಕೆಲ್ಸನೇ ರೀ. ರೆಸ್ಟೇ ಇರಲ್ಲ ನಮಗೆ ಹೆಣ್ಮಕ್ಳುಗಳಿಗೆ. ಅದು ಏನ್ ಹಣೆ ಬರ ಪಡ್ಕೊಂಬಂದಿದ್ದಾವ ಅವು ಹೆಣ್ಮಕ್ಳು ಗೊತ್ತಿಲ್ಲ. ಅದೇ ಈ ಮನೇಲಿ ಮಾಡದ ಬೇರೆಯವ್ರ ಮನೇಲಿ ಹೋಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ಕೊಂಬಂದ್ರೆ ಕೈ ತುಂಬಾ ಸಂಪಾದನೆ ಮಾಡ್ಕೊಂಡ್ ಬರ್ಬೋದ್ರಿ ನಾವು. ಕಣ್ ಮುಚ್ಕೊಂಡ್ ಕೊಡ್ತಾರೆ 20,000 ರೂಪಾಯಿ ಸಂಬಳ ನಮಗೆ ಈ ತರ ಕೆಲಸ ಮಾಡಿದ್ರೆ. ಇವ್ರೇನ್ ಕೊಡ್ತಾರು?